ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಶಾಸಕರಾದ ಪ್ರಕಾಶ್ ಕೋಳಿವಾಡ್ ಅವರಿಂದ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ.
ಈ ಸಲ ಕಪ್ ನಮ್ದೇ. ನಾನು ದೊಡ್ಡ RCB fan.
ಈ ಸಲ ಕಪ್ ನಮ್ದೇ ಎಂದ ಶಾಸಕರು. ನಮ್ಮ ಹೆಮ್ಮೆಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡವು ಫೈನಲ್ ಪ್ರವೇಶಿಸಿದ್ದು ಅದೆಷ್ಟು ಅಭಿಮಾನಿಗಳ ಕನಸು ಇನ್ನು ನನಸಾಗಲು ಒಂದೇ ಒಂದು ಹೆಜ್ಜೆ ಮಾತ್ರ ಅಂತರ. 18 ವರ್ಷದಿಂದ ಈ ಸಲ ಕಪ್ ನಮ್ದೇ ಎನ್ನುವ ಅಭಿಮಾನಿಗಳ ಬಯಕೆ ಈಡೇರುವ ಸಮಯಕ್ಕೆ ಕಾತುರದಿಂದ ಕಾಯುತ್ತಿರುವ ತಾಲೂಕಿನ ಜನತೆಗೆ ಶಾಸಕ ಪ್ರಕಾಶ್ ಕೋಳಿವಾಡ್ ಅವರು ನಮ್ಮ RCB ತಂಡವನ್ನು ಪ್ರೋತ್ಸಾಹಿಸುವ ಸಲುವಾಗಿ ರಾಣೆಬೆನ್ನೂರು ನಗರದ ಮುನ್ಸಿಪಾಲ್ ಮೈದಾನದಲ್ಲಿ ಸಾರ್ವಜನಿಕರಿಗೆ RCB cricket ಪಂದ್ಯವನ್ನು ವೀಕ್ಷಿಸಲು ದೊಡ್ಡ LED ಪರದೆಯ ಮೇಲೆ ವೀಕ್ಷಣೆ ಮಾಡಲು ವ್ಯವಸ್ಥೆ ಮಾಡಲಾಗಿದೆ ಎಂದು ತಾಲೂಕಿನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ RCB ತಂಡವನ್ನು ಪ್ರೋತ್ಸಾಹಿಸಬೇಕೆಂದು ವಿನಂತಿಸಿದರು.
ಈ ಸಲ ಕಪ್ ನಮ್ದೇ. ನಾನು ದೊಡ್ಡ RCB fan. ಕರ್ನಾಟಕದಾದ್ಯಂತ RCB ಫ್ಯಾನ್ಗಳಿಗೆ ಒಂದು 18 ವರ್ಷಗಳ ನಂತರ ಒಂದು ಸುಸಂದರ್ಭ. ಈಗ RCB final ಹಂತಕ್ಕೆ ತಲುಪಿದ್ದರಿಂದ ಜೂನ್ 3 ಮಂಗಳವಾರದಂದು ನಗರಸಭೆ ಕ್ರೀಡಾಂಗಣ, ಅಂದರೆ ಮುನ್ಸಿಪಲ್ ಗ್ರೌಂಡಲ್ಲಿ ಒಂದು ದೊಡ್ಡ ಪರದೆಯಲ್ಲಿ ನಾವು ನೀವೆಲ್ಲ ಸೇರಿ ನಮ್ಮ RCBಯನ್ನ ಹುರಿದುಂಬಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ. ನಿಮ್ಮೆಲ್ಲರಿಗೂ ಸ್ವಾಗತ. ಮುನ್ಸಿಪಲ್ ಗ್ರೌಂಡಲ್ಲಿ 3ನೇ ತಾರೀಕು ಸಾಯಂಕಾಲ ನಾವು ನೀವೆಲ್ಲ ಭೇಟಿಯಾಗಿ ನಮ್ಮ ಆಟಗಾರರಿಗೆ ಬೆಂಬಲಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ಸಲ ಕಪ್ ನಮ್ದೇ.
ದಿನಾಂಕ 3-6-2025ರ ಮಂಗಳವಾರ, ಸಮಯ 6:30ಕ್ಕೆ, ಸ್ಥಳ ನಗರಸಭೆ ಕ್ರೀಡಾಂಗಣ, ಮುನ್ಸಿಪಲ್ ಗ್ರೌಂಡ್, ರಾಣೆಬೆನ್ನೂರು. ವಿಶೇಷ ಹಾಗೂ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 27 ಹಾವೇರಿ.